ಗ್ಯಾಸಿಗೆ ಅಂತ ಗ್ಯಾಸ್ ಮುಗಿದು ಇವತ್ತೀಗ 2 ವಾರ ಆಯಿತು. ಅವನಿಗೆ ಏನು ರೊಕ್ಕ ಬೀಡ್ತೀವಿ ನೋಡ್ರಿ, ಅವ ರೊಕ್ಕ ಕೊಡೋಕೆ ತಯಾರ ಈಗ ಕೊಡಲಾಗ್ಯಾನ. ನನ್ನ ಮಗನ ತೊಗೊಂಡು ಹೊಂಟಾನ ಅವ್ನ ಸಲ್ಯಾಕ, ಮತ್ತು ಅವರು ಕಟ್ಗೆ ತೊಗೊಂಡು ಹೊಂಟಾರ ನೋಡ್ರಿ. ಕಾಣ್ಲತ್ತದನು ಕಶಾಲ. ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತು ನಾವು ಎಲ್ಲಿ ನಡ್ತೇವೆ ಅಂದ್ರೆ ನಮ್ಮ ಕೆಲಸ ನೋಡ್ರಿ, ಅಲ್ಲಿ ಹಿಂದೇನು ಕಾಣಿಸುತ್ತೆ ನೋಡ್ರಿ, ಅದು ಭಟ್ಟಿ ಅದ. ಇವತ್ತು ಎಲ್ಲಿ ನಡ್ದೇವು ಅಂದ್ರೆ ನಾವು ನಡ್ದೀವಿ ಕಟ್ಗೆ ತರ್ಲಕ್ಕೆ ರೀ. ಅಂದ್ರೆ ಒಲಿಗೆ ಏನು ಕಟ್ಗೆ ಹತ್ತ ನೋಡ್ರಿ, ಕಟ್ಗೆ ತರ್ಲಕ್ಕ. ಇಲ್ಲಿ ನೋಡ್ರಿ ಅವ್ರು ಮುಂದೆ ನಡ್ದಾರ ಕಟ್ಗಿಗ. ಇದೆಲ್ಲ ಫಾರೆಸ್ಟ್ರ್ ಅದ, ಫಾರೆಸ್ಟ್ರದ ಅಂದ್ರೆ ಕಟ್ಗೆ ತೊಗೊಂಡು ಹೊಂಟಿದೀವಿ ಈಗ.
ಅಳ್ತಲ್ಲ ಅಲ್ಲು ಅಲ್ಲು
ಅವ್ರು ಮುಂದೆ ಮುಂದೆ ನಡ್ದಾರ, ಇಲ್ಲಿ ನೋಡ್ಬೋದು.
ದಿಕ್ಕುಲೆ.
ನಾವು ಕಟ್ಗೆ ಅಂತ ತರೋರು ಇದ್ದಿಲ್ಲ ರೀ, ಯಾಕಂದ್ರೆ ಏನು ನಾವು ಈಗ ಕೆಲಸ ಮಾಡ್ತೇವೆ ನೋಡ್ರಿ, ಆ ಕೆಲ್ಸದಿಂದಾಗ ಏನು ಓನರ್ ನೋಡ್ರಿ ಗ್ಯಾಸಿಗೆ ಅಂತ ಗ್ಯಾಸ್ ಮುಗಿದು ಇವತ್ತೀಗ 2 ವಾರ ಆಯಿತು. ಅವನಿಗೆ ಏನು ರೊಕ್ಕ ಬೀಡ್ತೀವಿ ನೋಡ್ರಿ, ಅವ ರೊಕ್ಕ ಕೊಡೋಕೆ ತಯಾರ ಈಗ ಕೊಡಲಾಗ್ಯಾನ. ಅದ್ರ ಸಲ್ಯಾಕ ಅಲ್ಲಿ ನೋಡ್ಬೋದು ಅವರು ಹಾಗೆ ಕಟ್ಗೆ ಮುರ್ಲಿತಾರ. ಹಾಗೆ ನಾವು ಭೀ ಈ ಕಡೆ ಬ್ಲಾಗಿಂಗ್ ಸ್ಟಾರ್ಟ್ ಅದ ನಮ್ಮದು. ಈಗ ನಾವು ಭೀ ಇನ್ನೊಂದು ಸ್ವಲ್ಪ ಕಟ್ಗೆ ಮುರಿ ಮುರಿದು ಹೋಗ್ತಾರೆ ಮನೆಗೆ. ಇಲ್ಲಿ ನೋಡ್ರಿ ಈ ಥರ ಫಾರೆಸ್ಟರ್ ಅದ ರೀ. ಯಾಕಂದ್ರೆ ಓನರ ರೊಕ್ಕ ಬಿಡದಾರ, ರೊಕ್ಕ ಕೊಡಲಾಗೇನ್ರಿ. ಯಾಕಂದ್ರೆ ನಾವು ಭೀ ಭಾಳ ಜಗಿನಾಗ ಕೆಲಸ ಮಾಡಿ ನಾನು, ಯಾಕಂದ್ರೆ ಇದು ಈ ಥರನೇ ಇಟ್ಟಂಗೆ ಬಟ್ಟೆ ಬಕ್ಕೋ ಜಗಿನ ಕೆಲಸ ಮಾಡೀನಿ, ಇದೆ ಅಂತಲ್ಲ. ಧಾರವಾಡಕ್ಕೂ ಹೋಗಿದ್ರಿ, ಅಲ್ಲಿ 2-3 ಜಗಿನ ಕೆಲಸ ಮಾಡೀನಿ. ಆದರೆ ಏನದ ನೋಡ್ರಿ, ಈಗ ಏನು ಬಂದೀವಿ ನೋಡ್ರಿ, ಇಂಥ ಈ ಥರ ಓನರ್ ನಾ ಎಲ್ಲೂ ನೋಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ರೀ. ಯಾಕಂದ್ರೆ ಈ ಥರನೂ ಜನ ಇರ್ತಾರೆ ಅನ್ನೋದು ನನಗೆ ಈ ವರ್ಷ ಗೊತ್ತಾಗ್ಯದ ನೋಡ್ರಿ. ಮತ್ತು ಈ ಥರನೂ ಇರ್ತಾರೆ ನೋಡಿ, ಎಲ್ಲಿ ಭೀ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಫೈಲಲ್ಲಿ ಹ್ಯಾಂಗಾರ ಓನರ್ಗಳು ಮತ್ತು ಅವರು ಹೆಂಗೆ ಇರ್ತಾರೆ ಅನ್ನೋದು ಅದ್ರ ಮೇಲೆ. ಅವ್ರು ಒಳ್ಳೆಯವ್ರು ಇದ್ರಂದ್ರೆ ಏನೂ ಅನ್ಸಲ್ಲ ರೀ, ಈ ಥರ ಕೆಟ್ಟವ್ರು ಇದ್ರಂದ್ರೆ ನಿಮ್ಮ ಬಕ್ಕು ತೊಂದ್ರೆಗಳು ಆಗ್ತಾವೆ ನೋಡ್ಬೋದು. ಈ ಥರ ನಮ್ಗೆ ತೊಂದ್ರೆನೂ ಆಗುತ್ತದೆ, ಅಲ್ಲಿ ಕೆಲಸ ಅದನ್ನು ಕೆಲಸ ಮಾಡಬೇಕು, ಮತ್ತು ಈ ಕಡೆ ಮನೆ ಕಡೆದನು ಎಲ್ಲ ನಾವು ನೋಡ್ಕೋಬೇಕಾಗ್ತದೆ ರೀ. ಈ ನೋಡ್ರಿ, ಈ ಥರ ಮಾಡ್ದಂದ್ರೆ ಎಷ್ಟು ಇದಾಗ್ತದೆ ರೀ, ಮನ್ಷ್ಯಾಗ ಫೀಲ್ ಆಗ್ತದೆ. ಯಾಕಂದ್ರೆ ಕೆಲಸನೂ ಮಾಡಬೇಕು, ಆಮೇಲೆ ನಾವು ಈ ಕಡೆ ಬೇರೆ ನಮ್ಮದು ಈ ಕೆಲಸ ಮಾಡ್ಬೇಕಂದ್ರೆ ಬಕ್ಕುಳ್ ಹೈರಾಣ ಆಗ್ತದೆ ರೀ ಮನುಷ್ಯ. ನೋಡ್ರಿ ಈ ಥರನೂ ಇರ್ತಾರೆ ಜನ. ಅವರಲ್ಲಿ ಕಟ್ಗೆ ಮುರ್ಲಿತ್ತಾರ ಇನ್ನ. ಈಗ ಒಂದು ಹರಿ ಕಟ್ಟಿಗೆ ರೆಡಿ ಮಾಡಿಕೊಂಡು ಇಲ್ಲಿಂದ ಸೀದಾ ಹಾಯ್ ಕರ್ದನು, ಹಾಯ್ ಕರ್ ಅದೇನಾಯ್ತು ಕರ್
ಆಯ್ತು.
ಎಲ್ಲ ಚಾಯ್ ಆಯ್ತು ರೀ. ನಾವು ಈಗ ಒಂದು ಹೊರಿ ಕಟ್ಟಿಗೆ ಮಾಡಿಕೊಂಡು ಮನೆ ಕಡೆ ಹೋಗ್ತೇವೆ. ಬ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Okay, bye.
लाकडं कशाला आणलंस? तुला पाहिजे.
तिथं तुम्हाला भेटते तुला.
हां.
तिथे चुली घालायचं.
ನೋಡ್ರಿ, ಅವನಿಗೆ ಕಟ್ನೀರು ಎಷ್ಟು ಬಿಟ್ಟ ನೋಡ್ರಿ.
आता चुली घालायचं.
चुलीला घालायला पाहिजे.
पेजे. नाही आणि.
मम्मा करायला पाहिजे का?
हां.
तू मम्मा खाते का?
आता आता तुझून का तुम्ही?
सुरू.
भाऊ ओला बघा तुम्ही.
तेवढं बकळ खाताच.
भाऊ.
लाकडं कशाला गोळा करलाच मग? हां.
ते दोंडे कुठं?
कोणचे धोंडे?
ये.
ये पुरं येत, बस बस झाले.
चला बाबा.
झालं?
चला.
जाऊ तर?
हां.
चला. का झालंय?
काय तुझं रे?
काटा टोचलंय कुठं?
ते का चलो.
हाताला?
तुमला.
ब्रश की बा.